ನಿಮಗೆ ರಾಹುಕೇತು ದೋಷ ಇದೆಯಾ, ಕಾಳ ಸರ್ಪ ದೋಷ ಇದೆಯಾ? ನೀವು ಕಾಳಹಸ್ತಿ ಟೆಂಪಲ್ಗೆ ಬಂದರೆ ನಿಮ್ಮ ದೋಷ ನಿವಾರಣೆ ಆಗುತ್ತೆ. ಈ ಒಂದು ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ಎಲ್ಲರಿಗೂ ಕೂಡ ಶೇರ್ ಮಾಡಿ. ತಿರುಪತಿ ತಿರುಮಲ ತಿಮ್ಮಪ್ಪ ದೇವರನ್ನು ನೋಡಿದ ನಂತರ ನಾವು ಕಾಳಹಸ್ತಿ ಟೆಂಪಲ್ಗೆ ಹೋಗ್ತಾ ಇದೀವಿ. ತಿರುಮಲದಿಂದ ಅರವತ್ತು ಕಿಲೋಮೀಟರ್ ಆಗುತ್ತೆ. ಬೆಟ್ಟ ಇಳಿಯೋ ಟೈಮಲ್ಲಿ ವ್ಯೂ ಮಾತ್ರ ಆಸಮ್ ಆಗಿದೆ. ಕ್ಲೈಮೇಟ್ ಅಂತೂ ಸೂಪರ್ ಆಗಿದೆ. ಟೂ ಅವರ್ಸ್ ಗಾಡಿ ಓಡಿಸ್ಕೊಂಡ್ ಬಂದ ನಂತರ ನಾವು ಫೈನಲಿ kalahasti temple ಹತ್ರ ಬಂದೇ ಬಿಟ್ಟಿದೀವಿ. ನಮ್ಮ ಭಾರತದಲ್ಲಿ ಇರುವ one of the oldest Shiva temple. ಈ ಒಂದು ಟೆಂಪಲ್ ನ ವಿಶೇಷತೆ ಏನಪ್ಪಾ ಅಂದ್ರೆ, ನಿಮಗೆ ರಾಹುಕೇತು ದೋಷ ಇದ್ದರೆ, ಸರ್ಪ ದೋಷ ಇದ್ದರೆ ನಿವಾರಣೆ ಆಗುತ್ತೆ. ನಾವು ಕೂಡ ಫೈನಲಿ kalahasti temple ಹತ್ರ ಬಂದೇ ಬಿಟ್ಟಿದೀವಿ. ಟೆಂಪಲ್ ಒಳಗಡೆ cell phone, camera, bag allow ಇಲ್ಲ. ನೀವು ಸೇಫ್ಟಿ ಕೌಂಟರ್ ಹತ್ರ ಇದನ್ನ ಕೊಡ್ಬೇಕಾಗುತ್ತೆ. ಐದು ರೂಪಾಯಿ, ಹತ್ತು ರೂಪಾಯಿ, ಐದು ರೂಪಾಯಿ ಚಾರ್ಜ್ ಮಾಡ್ತಾರೆ. kalahasti temple ಸಖತ್ ಫೇಮಸ್ ಗುರು. ನಾವು ನಮ್ಮ ಕ್ಯಾಮ್ರಾ, ಬ್ಯಾಗು, ಫೋನ್ ಎಲ್ಲ ಕೂಡ ಡೆಪಾಸಿಟ್ ಮಾಡ್ಕೊಂಡು ಟೆಂಪಲ್ ಒಳಗಡೆ ಎಂಟ್ರಿ ಕೊಟ್ವಿ. ಕಾಳಹಸ್ತಿ ದೇವಸ್ಥಾನದಲ್ಲಿ ಇರುವ ದೇವರು ಕಾಳಹಸ್ತೇಶ್ವರ. ಹೋಗಿದ ತಕ್ಷಣ ನಾವು ಸರ್ವದರ್ಶನ ಲೈನ್ ನಲ್ಲಿ ನಿಂತ್ಕೊಂಡ್ವಿ. ಹದಿನೈದು ನಿಮಿಷ ಆದ ನಂತರ ನಮಗೆ ಪರಮಶಿವನಾದ ಕಾಳಹಸ್ತೇಶ್ವರ ದೇವರ ದರ್ಶನ ಆಯ್ತು. ದೇವರ ಹತ್ರ ಬೇಡ್ಕೊಂಡಿದ್ದೊಂದೇ, ಎಲ್ಲರನ್ನು ಕಾಪಾಡುವಂತ ದೇವರ ಹತ್ರ ಬೇಡ್ಕೊಂಡೆ. ಶಿವನ ಪಕ್ಕದಲ್ಲೇ ಪಾರ್ವತಿ ದೇವರು ಕೂಡ ನೆಲೆಸಿದ್ದಾರೆ. ಪಾರ್ವತಿ ದೇವರನ್ನು ಕೂಡ ನೀವಿಲ್ಲಿ ನೋಡಬಹುದು, ದೇವರ ದರ್ಶನವನ್ನು ಪಡಿಬಹುದು. ಪ್ರಪಂಚದ ಎಲ್ಲಾ ಮೂಲೆಗಳಿಂದ ಕೂಡ ಭಕ್ತಾದಿಗಳು ದೇವರ ದರ್ಶನವನ್ನು ಪಡೆಯೋದಕ್ಕೆ ಬರ್ತಾರೆ. ನೀವು ಕೂಡ ಕಾಳಹಸ್ತಿ ಟೆಂಪಲ್ಗೆ ಹೋಗಿ, ಸಖತ್ ಪವರ್ಫುಲ್ ದೇವಸ್ಥಾನ. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ನಮ್ಮ ಪೇಜ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ನಿಮ್ಗೆ ಒಳ್ಳೇದಾಗುತ್ತೆ.